ಬಾರೆ ನಮ್ಮನಿ ತನಕ ಭಾಗ್ಯದ ದೇವಿ, ಬಾರೆ ನಮ್ಮನಿ ತನಕ ಭಾಗ್ಯದ ದೇವಿ, ಬಾರೆ ನಮ್ಮನಿ ತನಕ. ಬಾರೆ ನಮ್ಮನಿ ತನಕ ಬಹು ಕರುಣದಿಂದಲಿ ಜೋಡಿಸಿ ಕರಗಳ ಎರಗುವೆ ಚರಣಕ್ಕೆ.
ಕಣ್ಣುಗಳೆರಡು ಸಾಲದಮ್ಮ ಲಕ್ಷ್ಮಿ ನಿನ್ನ ನೋಡಲು, ನಾಲಿಗೆ ಹೊರಳಿ ನುಡಿಯದಮ್ಮ ನಿನ್ನ ಗಾನವ ಪಾಡಲು. ಯಾವ ಭಾವದಿ ಯಾವ ರಾಗದಿ ಹಾಡು ಪಾಡಲಿ ನಿನ್ನಯ ತಾಯಿ. ಕಣ್ಣುಗಳೆರಡು ಸಾಲದಮ್ಮ ಲಕ್ಷ್ಮಿ ನಿನ್ನ ನೋಡಲು, ನಾಲಿಗೆ ಹೊರಳಿ ನುಡಿಯದಮ್ಮ ನಿನ್ನ.
ಜನನಿಯಾವದನ ಅರಳಿದ ಕಮಲ, ಸಿರಿಯನ್ನು ಕೊಡುವ ಶ್ರೀಲಕ್ಷ್ಮಿ ದರ್ಶನ ವರಮಹಾಲಕ್ಷ್ಮೀ. ಕಡಲು ನಿನ್ನ ನಿಲಯ, ಕರುಣೆಯ ಶಿಖರ, ಶಾರದಾ ದೇವಿಗೆ ಕೀರ್ತನೆಯ ಹಾರ ವರಮಹಾಲಕ್ಷ್ಮೀ. ಜನನಿಯಾವದನ ಅರಳಿದ ಕಮಲ, ಸಿರಿಯನ್ನು ಕೊಡುವ ಶ್ರೀಲಕ್ಷ್ಮಿ ದರ್ಶನ ವರಮಹಾಲಕ್ಷ್ಮೀ. ಕಡಲು ನಿನ್ನ ನಿಲಯ, ಕರುಣೆಯ ಶಿಖರ, ಶಾರದಾ ದೇವಿಗೆ ಕೀರ್ತನೆಯ ಹಾರ ವರಮಹಾಲಕ್ಷ್ಮೀ.
ಧರ್ಮದಂಟದ ರಾಪುಡು ಬತ್ತಿನಕ್ಲೆನು ಮಾಪುದಾಂತೆ ರೂಪು ದೀವಯಲು ಅಪ್ಪೆ. ಅಮ್ಮ ಸೋತುದು ಬೈದೆಮ್ಮ ಸರ್ವಲ ಈರೆ ಸರ್ವಸ್ವಲ ಈರೆಂದು ಬತ್ತಿನ ನಾಲ್ಕಾರ ಪಶುರ್ದು ರಡ್ಡಕಾರ ನರಮಾನ್ಯ ಮುಟ್ಟ ಉಜೇಲಕ ಕಣ್ಣೆಡು ಕಣ್ಣದೀದು ಕಾಪುದೀದು ಕಾತೊಂದು ಬೈದಿನ ಅಪ್ಪೆ ಆರು.
ಎನ್ನ ಬದುಕುಗು ಆಸರೆಯೇ ಫಲಯಿಯೇ ಓ ಮಾಯೇ, ಎಂಕ್ಲೇನು ತಾಂಗದು ಪತ್ತದು ಕಾಪುಲಯಿಯೇ ಓ ಅಪ್ಪೆ. ದುಷ್ಟೇರೆ ದಂಡನು ದಿಟ್ಟಿಡು ಪಾರದು ಸತ್ಯುನು ಕಾಪುಲಯಿ. ಮೆರಪಿನಾಯನ ಸುರ್ಕು ಜಪಡಾದು ಧರ್ಮೋದ ಸಾದಿಡು ನಡಪಾಲಯಿಯೇ. ಕಾರ್ಣಿಕ ತೋಜಲಿ ಅಪ್ಪೆ, ಕಾರ್ಣಿಕ ತೋಜಲಿ.
ಶ್ರಿಯೇ ಜಾತಶ್ರಿಯ ಅನಿರೀಯಾಯ ಶ್ರಿಯಂ ವಯೋ ಜನಿತೃಭ್ಯೋ ದಧಾತಿ ಶ್ರಿಯಂ ವಸಾನಾಂ ತತ್ವಮಾಯನ್ ಭವಂತಿ ಸತ್ಯಾ ಸಮಿತಾ ಪುರೌ ಶ್ರಿಯ ಏವೈನಂ ತಚ್ಶ್ರಿಯಮಾದಧಾತಿ ಸಂತತಾವಶಕೃತ್ಯಂ ಸಂತತ್ಯೈ ಸಂಧೀಯತೆ ಪ್ರಜಯಾ ಪಶುಭಿರ್ಯ ಏವಂ ವೇದ. ಓಂ ಶ್ರೀ ಆವಾಹಿತ ಶ್ರೀ ವರಮಹಾಲಕ್ಷ್ಮೀ ನಮಃ. ಆದೌ ಪ್ರಾರ್ಥನಾಂ ಕರಿಷ್ಯೆ. ವಿಶೇಷವಾದ ನಮ್ಮ ಹಿಂದೂ ಧರ್ಮದ ನಮ್ಮ ಪುಟ್ಟನ ಅವೇ ನಮ್ಮ ಒಂದು ಭಾಗ್ಯಕ್ಕೆ ಸನಾತನ ಧರ್ಮ. ಅವಾಗ ಇದು ಮಾತ ಭಾರತದ ಪುಟ್ಟನಂಚಿನ ಮಾತ ಧರ್ಮ ಎಲ್ಲ ಇಟ್ಟು ಸೇರ್ಬ. ಅವಾಗ ಈ ಧರ್ಮಲು ವಿಶೇಷವಾದ ಮನುಷ್ಯನು ಪಿದೈ ತೂತಿದ್ದಿಗೆ ಅವು ಪೂರ ಒಲೈ ತೂಯಿನ ವಿಚಾರಗಳಿಗೆ ದಾಯಪಂಡ ಪಿದೈ ತುಂಡ ನಮ್ಮ ಇನಿ ಕಾರು ಅವೊಂದು ಪೂರ ಏಪನೋ ಬತ್ತಿದ್ವಿ ಬತ್ತದು ಋಷಿ ಮುನಿಕ್ಲಾಕ್ಲೆ. ಆಂಡ ಅಕ್ಲು ಪಿದೈ ತೂದು ಪಿದೈ ಭೂಮಿನ ಎಂಚ ಅತಿಕ್ರಮಣ ಮಲ್ತದ ಐನ್ ಎಂಚ ಉಂಟುನ ಅಂದು ತೂಯಿಜರಿಗೆ. ಅಕ್ಲು ಎಂಚ ನೆನ್ನು ಅಭಿವೃದ್ಧಿ ಮಲ್ಪೊಲಿ, ಭೂಮಿನ ಎಂಚ ನಮ್ಮ ಕಾಪಾಡೋಲಿ, ಆ ರೀತಿಡ್ ಒಂಜಿ ಮನುಷ್ಯ ಪೊರ್ಲುಡು ಬದುಕೊಲಿ ಪನ್ಪುನ ಪೂರ ಆಲೋಚನೆ ಮಲ್ತರಿಗೆ. ಆ ಪ್ರಕಾರ ಅಕ್ಲು ಒಲೈ ತೂಯರಿಗೆ. ಅಪಗ ಮೂಂಕು ಬತ್ತದು ಕುಲ್ಲಿಯರು ನಮ್ಮ ಕುಸಾಲಿಗೆ ಬಂದು. ಅಪಗ ನಮ್ಮ ವಿಶೇಷವಾದ ಧ್ಯಾನ ಯೋಗ ಇತ್ಯಾದಿ ಪೂರ ಮಲ್ತದು ಅಕ್ಲು ಒಂಜಿ ಮಲ್ಲ ಸತ್ಯನ ನೆನೆತೊಂಡರಿಗೆ. ದಾಯ್ತ ಪಂಡಂಡ ವಿಶೇಷವಾದ ಮಾತೆಡ್ಲ ಮಲ್ಲ ವಿಚಾರ ಪಂಡಂಡ ಮೋಕ್ಷ ಅಂದ್. ಅವಾಗ ಮೋಕ್ಷ ಪಂಡಂಡ ದಾಯ್ತ ಪಂಡಂಡ ನಮ್ಮ ಮಾತ ಧರ್ಮ ಅರ್ಥ ಕಾಮ ಮೋಕ್ಷ ಅಂದ್. ಧರ್ಮ ಒಂದು ಸುರೂಕು ಧರ್ಮನ ಬಂಡಿರ್ ಐದುಕ ಅರ್ಥ ಅಂದ್ ಬಂಡಿರ್. ಅರ್ಥ ಪಂಡಂಡ ನಮಕ್ ಬದುಕಿಯರಾಗಿ ದುಡ್ಡು ಬೋಡು ಇಜಂಡ ಐಕೊಂಜಿ ವ್ಯವಸ್ಥೆ ಬೋಡು ಐನು ನಮ್ಮ ನಾಡನುಡಿಗೆ ಐಕೋ ಐನು ಮಲ್ಪಡೆ ಪ್ರತಿಯೊಂದು.
ಪುಣ್ಯವಾರ ಸುಮಂಗಲಿಯರೆಲ್ಲ ನಿನ್ನ ಪೂಜಿಸುವ ಪುಣ್ಯವಾರ, ಇಂದು ಶುಕ್ರವಾರ ಶುಭವ ತರುವ ವಾರ, ಇಂದು ಶುಕ್ರವಾರ ಪೂಜಿಸುವ ಪುಣ್ಯವಾರ, ಸುಮಂಗಲಿಯರೆಲ್ಲ ನಿನ್ನ ಪೂಜಿಸುವ ಪುಣ್ಯವಾರ, ಇಂದು ಶುಕ್ರವಾರ. ಮಂಗಲಿಯರೆಲ್ಲ ನಿನ್ನ ಇಂದು ಶುಕ್ರವಾರ. ಮಲ್ಲಿಗೆ ದಾರಿ ಹೂಮಾಲೆ ಹಾಕಿ ಚಂದನ ಹಚ್ಚಿ ಸಿಂಗಾರ ಮಾಡಿ, ಮಲ್ಲಿಗೆ ದಾರಿ ಹೂಮಾಲೆ ಹಾಕಿ ಚಂದನ
ಗಂಗಾಧರ ಶಂಕರ ಕರುಣಾಕರ ಮಾಮವ ಭಾವಸಾಗರ ತಾರಕ. ಗಂಗಾಧರ ಶಂಕರ ಕರುಣಾಕರ ಮಾಮವ ಭಾವಸಾಗರ ತಾರಕ. ಗಂಗಾಧರ ಶಂಕರ ಕರುಣಾಕರ ಮಾಮವ ಭಾವಸಾಗರ ತಾರಕ. ಶಂಭೋ.
ಶಿವ ಶಂಭೋ ಸ್ವಯಂಭೋ ಶಂಭೋ ಶಿವ ಶಂಭೋ ಸ್ವಯಂಭೋ.
ಸುಂದರವಾಗಿ ಪ್ರಾರಂಭಗೊಂಡಂತಹ ಸವಿನಯದ ಸಂಪ್ರೀತಿಯ ರಾಗದ ಅದ್ಭುತ ಕಾರ್ಯಕ್ರಮ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ವೇದಿಕೆಯಲ್ಲಿ ನಡೆಯಲಿದೆ. ಸುನೀತಾ ಸೋಮಸುಂದರ ಕೊಡಿಪಾಲ್ ಇವರ ಸಭಾಧ್ಯಕ್ಷತೆಯಲ್ಲಿ ಶ್ರೀಮತಿ ಶಕುಂತಲಾ ಕೆ, ಶಿಕ್ಷಕಿ, ಸರ್ವೋದಯ ಪ್ರೌಢಶಾಲೆ ಪೆರಿಯಡ್ಕ ಇವರ ನುಡಿಗಳಲ್ಲಿ ಧಾರ್ಮಿಕ ಪ್ರವಚನ, ಹಾಗೆ ಹಿರಿಯರಾಗಿ ರಾಮಪ್ಪ ನೀರುಕಟ್ಟೆ, ಸೀತಾರಾಮ್ ಶೆಟ್ಟಿಗುತ್ತು, ಶುಭ ಪ್ರಮೋದ್, ಶ್ರೀಮತಿ ಶ್ಯಾಮಲ ಸುಧಾಕರ್ ನಾಯರವರ.
ಬಂಗಾರದ ಕಂಗಣೊಡು ಪೇರು ನುಪ್ಪುದ ಒಣಸ ಸಿರಿ ಭಾಗ್ಯ ಪೆರ್ಗ ಉರ್ಕರಂಡ ಮಾಯ ಕೊಡು ರಂಗಿ ತೊಡು ಮೊದಲ ಮೊದಟ ಚಂದ್ರಿ ಬಾಕ್ಯಾರು ಕಂಡೊಡು ಗಂಧಸಾಲಿ ಪೊರ್ಲ ಬಿದೆ ಗುಮೆಸೊಂದು ಕಮ್ಮೆನ ಪಸಿರಿಂಡು ಊರೊರ್ಮೇಡೆನನ ಗುಮೆಸೊಂದು ಕಮ್ಮೆನ ಪಸಿರಿಂಡು ಊರೊರ್ಮೆಡೆನನ.
ಜನನಿಯ ವದನ ಅರಳಿದ ಕಮಲ, ಸಿರಿಯನ್ನು ಕೊಡುವ ಶ್ರೀಲಕ್ಷ್ಮಿ ದರ್ಶನ ವರಮಹಾ.
ಮಾತೃಶ್ರೀ ಹೇಮಾವತಿ ಅಮ್ಮನವರ ಕೃಪಾಶೀರ್ವಾದಗಳೊಂದಿಗೆ 2024-25ನೇ ಸಾಲಿನ ಶ್ರೀ ವರಮಹಾಲಕ್ಷ್ಮಿ ಪೂಜಾ ಸಮಿತಿಯ ಕಿರು ವರದಿಯನ್ನು ನಿಮ್ಮ ಮುಂದೆ ಇಡಲು ಆಗಿನ ಬಹುಜನರ ಅಪೇಕ್ಷೆಯಂತೆ 2002ರಲ್ಲಿ ದಕ್ಷಿಣ ಕಾಶಿ ಎಂದೇ ಪ್ರಸಿದ್ಧಿ ಪಡೆದ ಉಪ್ಪಿನಂಗಡಿ ಸಹಸ್ರಲಿಂಗೇಶ್ವರ ಮಹಾಕಾಳಿ ದೇವಸ್ಥಾನದ ಬ್ರಹ್ಮಕಲಶೋತ್ಸವ ಸಂದರ್ಭದಲ್ಲಿ ಪೂಜ್ಯರು ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಬಿತ್ತನೆಯೇ ಗ್ರಾಮದ ಕಟ್ಟಕಡೆಯ ಜನರ ಯೋಜನೆಯ ಮುಖಾಂತರ ಗ್ರಾಮ ಸಂತೋಷ ಪಡುತ್ತೇನೆ. ಅದರ ನಂತರ ಈ ದೇವಸ್ಥಾನದಲ್ಲಿ ಜನರ ಒಗ್ಗೂಡಿಕೆಯಿಂದ ಎಲ್ಲ ಧಾರ್ಮಿಕ ಕಾರ್ಯಕ್ರಮಗಳು ಪ್ರಾರಂಭಗೊಂಡು ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಬರಲು ಪ್ರಾರಂಭಿಸಿದರು. ಸಾರ್ವಜನಿಕರ ಶ್ರೀ ಮಹಾಲಕ್ಷ್ಮಿ ಪೂಜೆಯು ವರ ಮಹಾಲಕ್ಷ್ಮಿ ಪೂಜೆಯ ಸಮಿತಿಯ ಪ್ರಗತಿ ಬಂಧು ಸ್ವಸಹಾಯ ತಂಡ ಅವಕಾಶ ಮಾಡಿಕೊಟ್ಟಂತ ತಮಗೆಲ್ಲರಿಗೂ ಧನ್ಯವಾದವನ್ನು ಸಮರ್ಪಿಸುತ್ತೇನೆ.
ಸಂಪೂರ್ಣ ಕೇಂದ್ರ ಬಿಂದುವಾಗಿ ಪ್ರಜ್ವಲಿಸುತ್ತಿರುವವರು ಶಿಕ್ಷಕಿ ಶ್ರೀಮತಿ ಶಕುಂತಲಾ. ಪ್ರತಿಯೊಂದು ಮಗುವನ್ನು ಎಬ್ಬಿಸಬೇಕಾದರೆ, ಪ್ರಜ್ವಲಿಸಬೇಕಾದರೆ, ಪ್ರತಿಭೆಯನ್ನು ಎತ್ತಿ ಹಿಡಿಬೇಕಾದರೆ ಅವರ ಹತ್ರ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಶಕುಂತಲಾ ಇವರ ಸುಂದರ ನುಡಿಯಲ್ಲಿ ಈಗ ಧಾರ್ಮಿಕ ಉಪನ್ಯಾಸ ಕಾರ್ಯಕ್ರಮ ನಡೆಯಲಿದೆ. ಮೇಡಮ್, ನಿಮ್ಮ ತಳಿರ ಹಸೆಯ ನುಡಿಯಲ್ಲಿ ಧಾರ್ಮಿಕ ಜ್ಞಾನದ ಅಲೆಯನ್ನು ನಮ್ಮ ಸಭಾ
ನಮಸ್ಕರಿಸುತ್ತಾ ನನ್ನ ಒಂದು ಸಣ್ಣ ಅಭಿಪ್ರಾಯವನ್ನು ನಿಮ್ಮ ಮುಂದೆ ಇಡಲಿಕ್ಕೆ ಬಯಸ್ತಾ ಇದ್ದೇನೆ. ಮಮತಾ ಮೇಡಮ್ ಅವರು ನನ್ನನ್ನು ಬಂದು ಕೇಳಿಕೊಂಡಾಗ ನಾನು ಅವರ ಮಗಳ ಶಿಕ್ಷಕಿ, ಏನು ಹೇಳಬೇಕು ಅಂತ ಗೊತ್ತಾಗಿಲ್ಲ, ಆದರೆ ಒಪ್ಪಿಕೊಂಡು ಬಿಟ್ಟೆ. ಆಮೇಲೆ ಆಮಂತ್ರಣದಲ್ಲಿ ನೋಡುತ್ತೇನೆ, ಭಾರೀ ದೊಡ್ಡ ಒಂದು ಹೆಸರನ್ನು ಕೊಟ್ಟು ಬಿಟ್ಟಿದ್ದಾರೆ. ಅಷ್ಟೆಲ್ಲ ನನಗೆ ಗೊತ್ತಿಲ್ಲ ಅಂತ ನಾನು ನಿಮ್ಮ ಮುಂದೆ ಹೇಳಲಿಕ್ಕೆ ಸ್ವಲ್ಪ ಬಯಸ್ತೇನೆ. ನನಗೇನು ಗೊತ್ತಿದೆ ಧರ್ಮದ ವಿಚಾರದಲ್ಲಿ ಅದನ್ನು ನಿಮ್ಮ ಮುಂದೆ ಇಡಲಿಕ್ಕೆ ಪ್ರಯತ್ನಿಸ್ತೇನೆ. ಮೊದಲಿಗೆ ಶ್ರೀ ಓಂ ಶ್ರೀ ವರಮಹಾಲಕ್ಷ್ಮೀ ನಮಃ ಅಂತ ಹೇಳ್ತಾ, ಶಂಕರ ಭಗವತ್ಪಾದರಿಗೆಲ್ಲ ವಂದಿಸುತ್ತಾ ನಾನೊಂದು ಎರಡು ಮಾತುಗಳನ್ನು ಆಡುತ್ತೇನೆ. ನಾವೆಲ್ಲ ನಮ್ಮ ನಮ್ಮ ಮನೆಗಳಿಂದ ಇಲ್ಲಿಗೆ ಬಂದಿದ್ದೇವೆ. ಹೌದು, ಅಥವಾ ಪ್ರಾಯ ಆದ ಅಮ್ಮಂದಿರು, ಕೆಲವು ಮಕ್ಕಳ ಅಜ್ಜಿಯಂದಿರೂ ಇರಬಹುದು. ಇವರೆಲ್ಲ ಯಾರು? ನಾವೊಂದು ಸಲ ಯೋಚನೆ ಮಾಡೋಣ. ನಾವು ಕೂತ್ಕೊಂಡು ಒಂದು ಯೋಚನೆ ಮಾಡಬೇಕು. ಇವತ್ತಿನ ಒಂದು ವಾತಾವರಣದಲ್ಲಿ ನಾವೆಲ್ಲರೂ ಹೆಣ್ಣು ಮಕ್ಕಳನ್ನ ಗೌರವಿಸಬೇಕು, ಹೆಣ್ಣು ಮಕ್ಕಳನ್ನ ತುಂಬ ಚೆನ್ನಾಗಿ ನೋಡಬೇಕು. ನಮ್ಮ ಹಿರಿಯರು ಖಂಡಿತ ನೋಡಿದ್ದಾರೆ, ತುಂಬ ಚೆನ್ನಾಗಿ ನೋಡಿದ್ದಾರೆ, ಗೌರವಿಸಿದ್ದಾರೆ. ಹಾಗಾಗಿ ನಾವು ನೀವೆಲ್ಲ ಅರ್ಥೈಸ್ಕೊಳ್ಬೇಕು, ನಾವು ಯಾವ ಮನೆಯಲ್ಲಿ ಓಡಾಡ್ತಾ ಇದ್ದೇವಾ, ನಾವೆಲ್ಲ ಲಕ್ಷ್ಮಿಯವರೇ. ಓಡಾಡಿ ಅಷ್ಟು ಜ್ಞಾನವನ್ನು ತುಂಬಿಸಿರ್ತಾಳೆ. ಅಂತಹ ಅಮ್ಮನಿಗೆ, ಅಂತಹ ಅಜ್ಜಿಗೆ ನಾವು ನೀವೆಲ್ಲ ತುಂಬ ಗೌರವವನ್ನು ಕೊಡಲಿಕ್ಕೆ ಮೊತ್ತ ಮೊದಲು ನೋಡಬೇಕು. ಇದು ನಮ್ಮಲ್ಲಿ ಬೆಳಿಬೇಕು. ಸಣ್ಣ ಮಗುವಿಗೂ ಅದೇ ರೀತಿಯಲ್ಲಿ ನಾವು ಕಲಿಸ್ತಾ ಬರಬೇಕು. ಅದು ಮುಂದಿನ ಹೆಜ್ಜೆಯಲ್ಲಿ ಹೇಳ್ತೇನೆ. ಈಗ ಹಿಂದೆ ತುಂಬ ಪೂರ್ವಕ್ಕೆ ಹೋದಾಗ ಮನು ಎಂಬವ ಒಬ್ಬ ಇದ್ದ ಅಂತ ನಾವೆಲ್ಲ ಕೇಳಿ ತಿಳ್ಕೊಂಡಿದ್ದೇವೆ, ನಿಮಗೂ ಗೊತ್ತಿರ್ಬೋದು. ಈ ಮನು ತನ್ನ ಕೃತಿಯಲ್ಲಿ ಏನು ಬರೆದಿದ್ದ ಅಂದರೆ, ಯಾಕೆ ಹೇಳಿದ್ರು ನೋಡಿ, ಎಷ್ಟು ಗೌರವ ಇತ್ತು ಆವಾಗ. ಇವತ್ತು ಒಂದು ಹೆಣ್ಣು ಸಣ್ಣ ಮಗು ಇದ್ದಾಗ ಅಮ್ಮನ ತೊಡೆಯಲ್ಲಿ ಆಡ್ತಾರೆ, ಅಪ್ಪನ ತೊಡೆಯಲ್ಲಿ ಆಡ್ತಾರೆ. ಆಗ ಅಪ್ಪ ಅಮ್ಮನಿಗೆ ಆಗುವ ಖುಷಿಯೇ ಬೇರೆ. ಅದು ತುಂಬ ಚೆನ್ನಾಗಿ ಬೆಳೀತಾ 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 ಬರ್ತದೆ. ಆಮೇಲೆ ಮದುವೆ ಹಂತಕ್ಕೆ ಬಂದಾಗ, ಮದುವೆ ಮಾಡಿ ಕೊಡುವಾಗ ಅದೇ ಅಪ್ಪ ಅಮ್ಮನ ಕಣ್ಣಲ್ಲಿ ನೀರು ಬರ್ತದೆ, ಕಣ್ಣೀರು ಹಾಕ್ತಾರೆ. ನನ್ನ ಮಗಳನ್ನ ಇನ್ನೊಂದು ಮನೆಗೆ ಕೊಡ್ತಾ ಇದ್ದೇನೆ ನಾನು. ಆ ಹೆಣ್ಣು ಮಗು ಇಲ್ಲಿದ್ದಾಗ ನನಗೆ ಎಷ್ಟು ಐಶ್ವರ್ಯಗಳು ಬಂತು, ಅವಳು ಏನೆಲ್ಲ ವಿದ್ಯೆಗಳನ್ನು ಹಿಂಸೆಯ ವಿರೋಧ ಪದ ಅದು. ಅಂದರೆ ಹಿಂಸೆ ಇರಬಾರದು. ಏನದು ಹಿಂಸೆ? ನಾವು ಇಲ್ಲಿ ಒಂದು ಸಮಾವೇಶದಲ್ಲಿ ಕೂತಿದ್ದೇವೆ. ಇಲ್ಲಿ ಕೂತಾಗ ನಾವು ಪೂಜೆಗೆ ಅಂತ ಬಂದವರು, ವ್ರತಧಾರಿಗಳಾಗಿ ಬಂದವರು. ಆಗ ನಾವು ಇನ್ನೊಬ್ಬರ ಬಗ್ಗೆ ಯೋಚನೆ ಮಾಡಬೇಕಾದ್ದು, ತಪ್ಪಾಗಿ ಇನ್ನೊಬ್ಬರ ಬಗ್ಗೆ ನಾವು ಏನೇನೋ ಹೇಳೋದು, ಅವರನ್ನು ಬೈಯೋದು, ಅವರ ಬಗ್ಗೆ ಕೆಟ್ಟ ವಿಚಾರಗಳನ್ನು ಹೇಳೋದು.
ಹನಿಸಿಂಚನವು ಸಭೆಯಲ್ಲಿ ನವಭಾವ, ನವಜೀವ, ನವಶಕ್ತಿಯನ್ನು ತುಂಬಿಸಿತು. ಮೇಡಮ್, ನಿಮ್ಮ ಅನುಭವದ ಮಾರ್ಗದರ್ಶನದ ಧಾರ್ಮಿಕ ಪ್ರವಚನಕ್ಕೆ ಹೃದಯಪೂರ್ವಕ ಧನ್ಯವಾದವನ್ನು ಅರ್ಪಿಸುತ್ತಾ, ಮುಂದೆ ನಗೆ ತುಂಬಿದ ಚಿಗುರು, ಹಸಿರು ತುಂಬಿದ ಫಲ, ಬಗೆ ತುಂಬಿದ ಕಲೆ, ವೈವಿಧ್ಯತೆ ತುಂಬಿದ ನೆಲೆ, ದೀಪ ಪ್ರಭಾವವನ್ನು ಸ್ವರ್ಗದೆತ್ತರಕ್ಕೆ ಏರಿಸುವುದು ಆ ತುಪ್ಪ. ವೇದಿಕೆಯಲ್ಲಿ ಪ್ರಾಂಜಲ ಮನಸ್ಸಿನಿಂದ ಕುಳಿತಿರುವ ನಮ್ಮ ಸರ್ ಶಿವಪ್ಪ ಇವರು ನಮ್ಮ ದೀಪ, ಅನುಭವದ ಧ್ರುವತಾರೆಯಾಗಿ ಕೇಂದ್ರ ಬಿಂದುವಾಗಿ ಆಗಮಿಸಿ
ಹೇಮಾವತಿ ಆಶೀರ್ವಾದ ಬೇಡದು.
ಮುಲ್ಪದ ಮಾತ ದೈವ ದೇವರಿಗಳ ತರತಗ್ಗ ಇನಿ ವಿಶೇಷವಾಯಿನಂಚಿನ ಸಾರ್ವಜನಿಕ ಶ್ರೀ ವರಮಹಾಲಕ್ಷ್ಮಿ ಪೂಜೆದ ಧಾರ್ಮಿಕ ಸಭಾ ಕಾರ್ಯಕ್ರಮದ ವೇದಿಕೆ ರೀತಿಯ ಮಾತ ಗಣ್ಯರೇ, ಅದೇ ರೀತಿ ಎದುರು ಬಾಗುಡಿ ಅಂಚಿನ ಮಾತಾ ಭಗವದ್ ಭಕ್ತರೆ, ಬಹುಶಃ ಈ ಒಂಜಿ ಕಾರ್ಯಕ್ರಮ ಬಾರಿ ಪೊರ್ಲುದ ಕಾರ್ಯಕ್ರಮ. ತಾಯಿದ ಕೇಂಡ ಈತ ಹೊರತು ನಂಗೆ ಧಾರ್ಮಿಕ ಉಪನ್ಯಾಸ ಮಾತ್ರ ಮೇಡಮ್ ಬಾರಿ ಪೊರ್ಲುಡೆ ಬಂಡೇರು. ಸಂಸ್ಕೃತಿ ಬುಕ್ಕ ಸಂಪ್ರದಾಯ ಪಂಡ ದಾಯ್ತ ಪಂಡ ನೇನು ಎಂಚ ಮಲ್ಪೊಡು ಒಂದು ಪಂಡದು, ಎಂಚ ಆಚರಣೆ ಮಲ್ಪೊಡು. ಕೇರಳನಾಗಲೇ ಮಾತ್ರ ಅವಶ್ಯಕತೆ ಇತ್ತು, ಕೇರಳನಾಗಲೇ ಮೂಲ ಅವಶ್ಯಕತೆ ಇತ್ತು, ಮೂಲ ಹೆಚ್ಚು ದಾಯನ ಕೇಂಡ ಇನಿ ನಮ್ಮ ಎಂಚ ಬದುಕೋಡು ಒಂದು ಪನ್ಪುನ ಬಾರಿ ಪೊರ್ಲುಡೆ ಪಂಡೇರು. ಬದುಕುಡ ರೀತಿಯ ಬೇತೆ ಬೇತೆ ಇಪ್ಪು, ಆಂಡ ಬದುಕುಡುವ ರೀತಿ ಇಲ್ಲ. ಕಷ್ಟ ಸುಖ ಒಂಜೆಡೆ ಉಂಡು ಒಂದುಲ ಪನ್ಪುನ ಎಲ್ಲಿ ಅರ್ಥೋಡು ಪಂಡೇರು. ಮಹಿಳೆಯರಿಗೆ ಸಂಬಂಧಪಟ್ಟನಂಚಿನ ಸುರೂಕು ಒಂಜಿ ಪಾತ್ರ ಪಂಡೇರ ಎಂಚಿನ ಅದಕ್ಕೆಂಡ ಮುಲ್ಪ ಪ್ರಾಯದಗ್ಲ ಇಪ್ಪೇರಿ, ಅಜ್ಜಿನಗ್ಲ ಇಪ್ಪೇರಿ, ಮಧ್ಯ ವಯಸ್ಕರ್ಲ ಇಪ್ಪೇರಿ, ಜೋಕುಲ್ಲ ಉಲ್ಲೇರಿ ಎಂದು ಮುಕ್ಕುಲೇನೆ ಬೆಲಪಾವಡೆ ಎಂಚ ಅಂದು ಪನ್ಪುನ ಅಕಲೆ ಮುಕ್ಕೊಂಜಿಲ್ಲಡೆ ಪೋಪುನ ಅಕಲಿಂದು ಐನ ಕಡೆಗೆ ಎತ್ತನಾಗ ಇತ್ತ ಧಾರ್ಮಿಕ ಉಪನ್ಯಾಸ ಕಡೆಗೆ ಎತ್ತನಾಗ ಪಂಡೇರೆ ಐನ ತಿರ್ಲು ಪೂರ ಅಜೆತ್ತ ಅಜೆತ್ತು ಪಂಡ ಪಂಡದ ಲಾಸ್ಟ್ ಒಂದು ವಿಚಾರ ಪಂಡೇರು. ಬದುಕುನೇನೆ ಸರಿಯಾದ ತೇರಿ ತೆರಿನಾಡ ಮಾತಲೇ ಅವರ ಕನ್ನಡ ಬಣ್ಣ ಯಾರು ನಿಕ್ಲೆ ತುರುಟು ಪಣ್ಣದು ತಯಾರಿ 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 ಮಲ್ತೊಂದಿಪ್ಪ ಎಪ್ಪ ಅಲ್ಲಿ ಬೇತೆ ಇಲ್ಲಡೆ ಕಡ ಪುಣ್ಣ ಅಂತ ಪನ್ಪುನ ಅಂಚಿನ ಒಂಜಿ ಅಪ್ಪಮ್ಮನ ತಯಾರಿ ಇಪ್ಪುವ ಜೋ ಪೊನ್ನೊಚ್ಚಿದ ಕೊರ್ಪುನ ಒಂಜಿ ಸಂಪ್ರದಾಯ ಉಂಟು, ನಿಕ್ಲೆ ಮಾತ್ರೆಗಳು ಗೊತ್ತುಂಡು. ಆನಿ ಅಪ್ಪೆಮ್ಮೆ ದುಂಬುಡಿ ಪೂಜೆರಿ ಮಾತ ಪಿರವುಡು ಪೇರಿ ಅಪ್ಪೆಲ್ಲ ಅಮ್ಮಡೆ ಪಂಡದ ಬರೋದು ಬೋಡು ಅಂಚಂಡ ಮಾತ್ರ ಈ ಎಂಚಿನ ಅದಕ್ಕೆಂಡ ಬದುಕಿದ ಅರ್ಥ ಬರ್ಪುಂಡು. ಇಜ್ಜಿನ ಬದುಕಿದ ಅರ್ಥ ಬರ್ಪುಜಿ. ಏತ ಶ್ರೀಮಂತರು ಏತ ಕೋಟ್ಯಾಧೀಶರನ್ನ ಇಲ್ಲಡೆ ನಮ್ಮ ಜೋಕುಲೇನೆ ಕಳಪುರ್ ಕೊರ್ಪ ಅಲ್ಲಿ ಕಣ್ಣೀರು ಕೈದೆಕ್ಕಾದು ಒಪಾಸ್ ಕರ್ದು ಇದಕ್ಕೆ ದಾನಕ್ಕೆ ದಾನ ಅಪ್ಪುಡು, ವಿದ್ಯೆ ಇಪ್ಪುಡು, ಬುದ್ಧಿ ಇಪ್ಪುಡು, ದುಡ್ಡು ಇಪ್ಪುಡು, ಪೂರ ಇಪ್ಪುಡು. ಆಂಡ ಈ ಒಂಜಿ ಸಂಸ್ಕೃತಿ ಇಪ್ಪುಜಿ. ದಯಮತ್ತದು ಮಾತೆರ ಇನಿ ಅತಿ ಹೆಚ್ಚು ಜನ ನಿಖಿಲ್ ಬರ್ತದಾರೆ. ಪ್ರತಿ ವರ್ಷ ಹೆಚ್ಚಿಗೆ ಜನ ಇನ್ನಿತರ ಈ ಸಭಾ ಕಾರ್ಯಕ್ರಮ ಎದುರು ಭಾಗಡುಲ್ಲ ನಿಗಲಿ. ಈ ಎದುರು ಭಾಗದಾಗ ಮಾತ್ರ ಎಲ್ಲ ಇಂಚಿನಂಡ ಎನ್ನ ಕರಿ ವರ್ಷ ದುಮ್ಮದ ವರ್ಷ ಬರ್ತದೆ ಇದೆ ಅನಿಲ ಒಂದು ವಿಚಾರ ಅಂತೆ ಅದು ಎಂಚಿನ ಅಂತ ಕೇಳಿದ್ರೆ ಬೆಚ್ಚ ನೀರು ಸುರುಕ್ತ. ಆ ಬೆಚ್ಚ ನೀರು ಒಂಜಿ ಪರ್ಪುಣಾತ್ ಬೆಚ್ಚ ಅವಡು ನಿಂಗೆರೆ ಬೆಚ್ಚ ಅಂತ ನಾವು ಅಂಚಾದಿಪ್ಪ ಬೆಚ್ಚ ನೀರ್ದ ಒಂಜಿ ಔಷಧಿ ಬೇತೆ ಇಕ್ಕಿಲ ನಿಜಿ ಅಂಚಾದಿಪ್ಪನಾಗ ಹಿಂದೆನೊಂಜಿ ಖಂಡಿತ ಪಣ್ಣಂಚಿನ ನೂದೆಗೆ ನೂರು ಪಾತ್ರ ಸತ್ಯ. ಅಂಚಾದಿಪ್ಪನಾಗ ಹಿಂದೆನೊಂಜಿ ಬೆಳೆಸಳ್ಳೆ ಐದು ನಮ್ಮ ಸಂಸ್ಕೃತಿ ಸಂಪ್ರದಾಯ ಕಡ್ಡಾಯವಾದ ಸರಿಯಾದ ಜೋಕುಲೇಗ್ ಬುಲೆಪಾನ್ ಕೊರಿಯನ್ನ.
ನಮ್ಮ ನೆನಪು ಒರಿಪುನಾಗ್ಲೇ ಈಗಿನ ನಮ್ಮ ನೆನಪು ಒರಿಪುಜಿ.
ನಿಮ್ಮ ಮುಂದೆ ಇಡ್ತಿದ್ದೀವಿ. ಜೀವನದಲ್ಲಿ ಕಡಿಮೆ ಸಂಭವನೀಯತೆ ಇರುವಂಥದ್ದೇ ಅದೃಷ್ಟ. ಇಲ್ಲಿ ಸರ್ವ ಲಕ್ಷ್ಮಿಯರು ಸೇರಿ ವರಮಹಾಲಕ್ಷ್ಮಿ ಅಂತೆ. ಆದರೆ ಇಲ್ಲೊಂದು ಹೊಸತನ್ನು ನಾವು ನೀಡ್ತಾ ಇದ್ದೇವೆ, ಅದು ಅದೃಷ್ಟ ಲಕ್ಷ್ಮಿ. ಬಂದಿರುವಂತಹ ಎಲ್ಲ ಮಹಿಳೆಯರು ತಮ್ಮ ಹೆಸರನ್ನು ನೋಂದಾಯಿಸಿದ್ದಾರೆ, ಅಲ್ಲಿ ಕೊಟ್ಟಿದ್ದಾರೆ. ಅದನ್ನು ಆ ಒಂದು ಬುಟ್ಟಿಯಲ್ಲಿ ನಾವು ಬಕೆಟಲ್ಲಿ ಹಾಕಿರ್ತೇವೆ. ಈಗ ಆ ವೇದಿಕೆಯಲ್ಲಿರುವ ಗಣ್ಯ ಅತಿಥಿಗಳಲ್ಲಿ ಒಬ್ಬರು ಆ ಒಂದು ರಶೀದಿ ಅಥವಾ ಚೀಟಿಯನ್ನು ತೆಗೆಯುತ್ತಾರೆ. ಅದರಲ್ಲಿ ಬಂದ ಹೆಸರನ್ನು ನಾವು ಇವತ್ತಿನ ಅದೃಷ್ಟ ಲಕ್ಷ್ಮಿ ಅಂತ ಘೋಷಣೆ ಮಾಡ್ತೀವಿ. ಅವರಿಗೆ ಬಹುಮಾನವನ್ನು ಸಹ ನೀಡಲಿದ್ದೇವೆ. ಈ ಸಂದರ್ಭದಲ್ಲಿ ವೇದಿಕೆಯಲ್ಲಿರುವಂತಹ ಗಣ್ಯ ಅತಿಥಿಗಳಾಗಿ ಸಾಮಾಜಿಕ ಕಾರ್ಯಕರ್ತೆ ಅದೃಷ್ಟ ಲಕ್ಷ್ಮಿಗೆ ಬಹುಮಾನವನ್ನು ನೀಡಿ ವರ ಮಹಾಲಕ್ಷ್ಮಿ ಪೂಜೆಯಲ್ಲಿ ಅವರನ್ನು ಸಹ ಅಭಿನಂದಿಸಬೇಕಾಗಿ ಈ ಮೂಲಕ ವಿನಂತಿಸ್ತಾ ಇದ್ದೇನೆ ಮೇಡಮ್. ಸುಂದರಿ ಬಾರಿ ಎಲ್ಲರೂ ಚಪ್ಪಾಳೆ ಮುಖಾಂತರ ನಾನು ಬರಮಾಡಿಕೊಳ್ಳುತ್ತಿದ್ದೇನೆ. ಒಂದು ವಿಶಿಷ್ಟ ಹಾಗೂ ಅದೃಷ್ಟದ ಬಹುಮಾನವಾಗಿ ನಾರಿಗೆ ಸೀರೆಯನ್ನು ಕೊಟ್ಟು ಸಾರಿ ಸಾರಿ ಅವರನ್ನು ಅಭಿನಂದಿಸಬೇಕಾಗಿ ಬರಲಿ ಮತ್ತೊಮ್ಮೆ ಚಪ್ಪಾಳೆ ಅದೃಷ್ಟ ಲಕ್ಷ್ಮಿ ಸುಂದರಿಯವರಿಗೆ. ಶಿವ ಸರ್ ಅವರು ಈ ಬಹುಮಾನವನ್ನು ಕೊಟ್ಟು, ಸರ್ ಶಿವಪ್ಪ ಸರ್ ಅವರು ಈ ಬಹುಮಾನವನ್ನು ಕೊಟ್ಟು ಸುಂದರಿಯವರನ್ನು ಅಭಿನಂದಿಸಬೇಕು. ಸೀರೆ ತಗೊಂಡ ನಾರಿ.
ಮನಸಾರ ಸ್ಮರಿಸುವಂದು ಅಂಚನೆ ಮಂಜುನಾಥ ಸ್ವಾಮಿನ ಪಾದಲೆಗೆ ಅಡ್ಡಬೂರುಂಡು ವೇದಿಕೆ ಪುನಃ ಗಣ್ಯರೇ, ಇನಿ 18ನೇ ವರ್ಷದ ಸಾರ್ವಜನಿಕ ಶ್ರೀ ವರಮಹಾಲಕ್ಷ್ಮಿ ಪೂಜೆ ಪ್ರಗತಿ ಬಂದು ಬುಕ್ಕ ಸ್ವಸಹಾಯ ಸಂಘ ಅಂಚನೆ ಊರು 10 ಸಮಸ್ತರ ನೇತೃತ್ವದ ಮಲ್ಪ ಒಂದಿಲ್ಲ. ನಾನು ಲಕ್ಕದ ಬಂದಾಗಲೇ ಕೆಲವು ನೆರೆ ಸ್ಟಾರ್ಟ್ ಮಾಡ್ತೀರ ಅನ್ಬೋದು. ನನ್ನ ಮನಸ್ಸದ ಟೈಮ್ ಅಂಡ್ ಚೂರು ಅಧ್ಯಕ್ಷ ಸ್ಥಾನ ಇದ್ದದ್ದು ರಡ್ಡು ಪಾತೆ ಇದ್ದಿಂದ ಸರಿಯಾಪುಜಿ ರಡೇ ರಡ್ಡು ಶಬ್ದ ಪಾತೆ ಉಂಟವೆ. ಇನಿ ವರಮಹಾಲಕ್ಷ್ಮಿ ಪೂಜೆದ ಬಗ್ಗೆ ಸವಿಸ್ತಾರವಾದ ನಮಗೆ ಮೇಡಮ್ ಪಂಡೇರೆ. ಮೂಲು ಜಾಸ್ತಿ ಜನ ನಮ್ಮ ಮಹಿಳೆಯರೇ ಸೇರ್ದಿತ್ತನೇದಾದ್ರ ನಮ್ಮ ಮಹಿಳೆಯರು ಆ ರೀತಿ ಬೋಡು, ಜೋಕ್ಳಿಯರು ಆ ರೀತಿ ಬೆಳೆಪೋಡು, ನೆರೆಹೊರೆಯೊಟ್ಟಿಗೆ ಆ ರೀತಿ ಇಪ್ಪೋಡು ಅಂಚ ಎಡ್ಡೆ ವಿಷಯ ಪೂರ ನಮಕ್ ಮೇಡಮ್ ಪಂಡೇರು. ಆ ಪನ್ನಂಚಿನ ವಿಷಯಗಳನ್ನು ಪೂರ ನಮ್ಮ ನಮ್ಮ ಜೀವನಡೆ ಅಳವಡಿಸ ಒಂದು ಪಾಯಿಂಟ್ ನಮ್ಮಲ್ಲ ಒಂಜಿ ಅದೃಷ್ಟ ಲಕ್ಷ್ಮಿಯೇ ಆಗುವ ಒಂಜಿ ಅನಿಸಿಕೆ. ಅಂಚನೆ ಸರಳ ಬಂಡೇರು ಜೋಕ್ಲೆಗೆ ಇಲ್ಲದೆ ನಮ್ಮ ಶಿಸ್ತು ಪೂರ ಬೆಳೆಸ ಬಂದೆ. ಅಂಚನೆ ಜೋಕ್ಲೆಗೆ ಬೋಡಾಯಿನ ಎಡ್ಡೆ ಶಿಕ್ಷಣ ನಮ್ಮ ಎಲ್ಲಿ ಪುನಗ ನಮ್ಮ ಇಲ್ಲದೆ ಶುರು ಮಲ್ಪುಗ.
ಸುರು ಮಲ್ಪ ಉತ್ಸವದ ಸಮಿತಿದಾಗಲೇ ಮಸ್ತ್ ಸಹಕಾರ ಕೊಡ್ತೇವೆ. ಅಕ್ಲೆ ಯಾನ್ ಈ ಸಮಯದ ಒಂಜಿ ನೆನಪುನ ಎಂಕುಲ ಕರ್ತವ್ಯವಾದಿಪುಂಡು. ಅಂಚನೆ ಎಂಕಲ್ನ ಸದಸ್ಯರು, ವರಮಹಾಲಕ್ಷ್ಮಿ ಪೂಜಾ ಸಮಿತಿದ ಸದಸ್ಯರ್ಲ ಮಸ್ತ್ ಬೇಲೆ ಮಲ್ತದೇರು ಪ್ರತಿ ಆಯ.
ಆರ್ಥಿಕ ವ್ಯವಸ್ಥೆಗೆ ಕುಂದು ಬರದಂತೆ ನೋಡಿಕೊಂಡಂತಹ ಸಿಎ ಬ್ಯಾಂಕಿನ ಉದ್ಯೋಗಿಯವರು. ತದನಂತರ ನಮ್ಮ ಗಣ್ಯ ಅತಿಥಿಗಳಾಗಿ ಇನ್ನೊಬ್ಬರು ಶುಭಾ ದಾಮೋದರ್ ಅವರು, ಉಪಾಧ್ಯಕ್ಷರು, ಶ್ರೀ ರಾಮಭಜನಾ ಮಂಡಳಿ, ಅಯೋಧ್ಯ ನಗರ. ವಿಭಜನೆ ಆಗಬಾರದಂದ್ರೆ ಅದಕ್ಕೆ ಭಜನೆ ತುಂಬಾ ಅಗತ್ಯ. ಆ ಭಜನೆಯ ಒಂದು ಕಾರ್ಯವನ್ನು ಮುನ್ನಡೆಸುತ್ತಾ ಬರುವಂತವರು. ಇನ್ನೊಬ್ಬರು ಶ್ರೀಮತಿ ರಾಮಕ್ಕ ನೀಲಕಟ್ಟೆ, ಅನುಭವದ ಧ್ರುವತಾರೆ, ಹಿರಿಯ ಜೀವಿ. ನಿಮ್ಮನ್ನು ಈ ಸಂದರ್ಭದಲ್ಲಿ ಸಹ ನಾವು ತುಂಬ ಹೃದಯದಿಂದ ಗೌರವಿಸ್ತಾ ಇದ್ದೇವೆ. ಮತ್ತೊಬ್ಬರು ಸಾಮಾಜಿಕ ಕಾರ್ಯಕರ್ತೆಯಾಗಿ ನಮ್ಮೊಂದಿಗಿರುವಂತಹ ಶ್ರೀ ಶ್ಯಾಮಲ ಸುಧಾಕರ್ ನಿಟ್ವಣ್ಣ ಪುತ್ತೂರು. ನಿಮ್ಮ ಅಗತ್ಯತೆ ಈ ಸಮಾಜಕ್ಕೆ ಇನ್ನಷ್ಟು ಇರಲಿ ಅಂತ, ಈ ಹೂವಿನ ಗಿಡ ಮುಂದೆ ಬೆಳಕು ಕೊಡುವಾಗೆ ನಿಮ್ಮ ಜೀವನವು ಸದಾ ಸಮಾಜಕ್ಕೆ ಬೆಳಕು ಕೊಡಲಿ ಅಂತ ನಿಮ್ಮನ್ನು ಗೌರವಿಸ್ತಾ ಇದ್ದೇವೆ. ಮುಂದೆ ಧಾರ್ಮಿಕ ಪ್ರವಚನವನ್ನು ನೀಡಿ ನಮ್ಮ ಹೃದಯದಲ್ಲಿ ಧಾರ್ಮಿಕ ನಂಬಿಕೆಗಳನ್ನು ಹೆಚ್ಚುಗೊಳಿಸಿ ಜ್ಞಾನದ ಸಿಂಚನವನ್ನು ಮೂಡಿಸಿದ ಶಿಕ್ಷಕಿ ಶಕುಂತಳಾ ಮೇಡಮ್ ಅವರಿಗೂ ಸಹ ನೆನಪಿನ ಕಾಣಿಕೆ. ಹಾಗೆ ಮುಂದೆ ಉಪಾಧ್ಯಕ್ಷರಾಗಿ, ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರಾಗಿ ವಿಜೃಂಭಣೆಗೊಂಡಿರುವಂತಹ ಶ್ರೀಮತಿ ವಿಮಲಾ ಇವರಿಗೂ ಸಹ ನೆನಪಿನ ಕಾಣಿಕೆಯನ್ನು ಅವರ ಅಭಯ ಹಸ್ತದಲ್ಲಿಟ್ಟಬೇಕು. ಹಾಗೆ ನಮ್ಮೊಂದಿಗಿರುವಂತಹ ಸ್ಫೂರ್ತಿಯ ಚಿಲುಮೆ, ಮಾರ್ಗದರ್ಶನದ ದೀಪರಾಗಿರುವಂತಹ ಶಿವಪ್ಪ ಅವರ ಅಭಯ ಹಸ್ತದಲ್ಲಿ ಸಹ ಈ ಸ್ಮರಣಿಕೆಯನ್ನು ನೀಡಿ ಅವರನ್ನು ಸಹ ಗೌರವಿಸಬೇಕಾಗಿ ಅಧ್ಯಕ್ಷರ ಹತ್ರ ವಿನಂತಿಸ್ತಾ ಇದ್ದೇನೆ.
ಬೆಳವಣಿಗೆ ಮತ್ತು ಉತ್ತಮ ರೀತಿಯಲ್ಲಿ ಮಾರ್ಗದರ್ಶನ ಹೇಗೆ ಮಾರ್ಗದರ್ಶನ ನೀಡಬೇಕು? ಮಕ್ಕಳಿಗೆ ಮುಖ್ಯವಾಗಿ ಕನ್ನಡ ಭಾಷೆ ಅತಿ ಅಗತ್ಯ. ಮನೆಯಿಂದಲೇ ಪ್ರಾರಂಭವಾಗಬೇಕು ಜೀವನ ಶೈಲಿ. ಗುರು ಶಿಷ್ಯರ ಸಂಬಂಧ ಹೇಗಿರಬೇಕು ಎಂಬ ಬಗ್ಗೆ ವರಮಹಾಲಕ್ಷ್ಮಿ ವ್ರತದ ಕಥೆಯನ್ನು ಅಚ್ಚುಕಟ್ಟಾಗಿ ವಿವರಿಸಿದ, ಇಂದಿನ ಸಭೆಯಲ್ಲಿ ಧಾರ್ಮಿಕ ಉಪನ್ಯಾಸವನ್ನು ನೆರವೇರಿಸಿದಂತಹ ಶ್ರೀಮತಿ ಶಕುಂತಲಾ ಕೆ, ಶಿಕ್ಷಕಿ, ಸರ್ವೋದಯ ಪ್ರೌಢಶಾಲೆ ಪೆರಿಯಡ್ಕ ಇವರಿಗೂ ಪ್ರೀತಿಪೂರ್ವಕ.
ವೇದಿಕೆ ನಿರ್ಮಾಣ ಮಾಡಿಕೊಟ್ಟಂತಹ ಚಂದ್ರಬಾರಿ ಇವರು ಕೂಡ ವೇದಿಕೆಗೆ ಬರಬೇಕಾಗಿ ಕೇಳಿಕೊಳ್ಳುತ್ತಿದ್ದೇನೆ. ಚಂದ್ರಬಾರಿಕೆ ಇವರು ಕೂಡ ವೇದಿಕೆಗೆ ಬರಬೇಕಾಗಿ ಕೇಳಿಕೊಳ್ಳುತ್ತಿದ್ದೇನೆ.
ಶ್ರೀಮತಿ ಮಮತಾ ಆನಂದಗೌಡ ಶ್ರೀಕಳ, ಶ್ರೀಮತಿ ವಸಂತಿ ಜಯಂತಗೌಡ ಅಧಿಕರಮಜಲು, ಕುಮಾರಿ ಸ್ವಪ್ನ ಅಧಿಕರಮಜಲು, ಶ್ರೀಮತಿ ಶ್ರೀಲತಾ ಸಂತೋಷ್ ಕುಮಾರ್ ಕೊಂಡಾಜೆ, ಶ್ರೀಮತಿ ದಿವ್ಯಾ ಉಮೇಶ್ ಕೋಟಪಾಲು, ಶ್ರೀಮತಿ ಸೌಮ್ಯ ಆನಂದ ಬೆದ್ರೋಡಿ, ಶ್ರೀಮತಿ ಸುಶ್ರಿತಾ ಲೋಕೇಶ್ ಬೆದ್ರೋಡಿ, ಶ್ರೀಮತಿ ಸೌಮ್ಯ ಮೋಹನ್ ಗೌಡ ಬೆದ್ರೋಡಿ, ಶ್ರೀಮತಿ ಭವಾನಿ ವಿಶ್ವನಾಥ ಗೌಡ ಅಧಿಕರಮಜಲು, ಶ್ರೀಮತಿ ಮಂಜುಳಾ ನಾರಾಯಣ ಪೂಜಾರಿ, ಶ್ರೀಮತಿ ಉದಯ ಪೂಜಾರಿ ಅರಸರಲ್ಲಿ ಗಂಜಳ, ಶ್ರೀಮತಿ ವಸಂತಿ ಸೋಪುಗೌಡ ಕರ್ಕೋಸು, ಶ್ರೀಮತಿ ಜ್ಯೋತಿ ಪ್ರತಿಭಾ ಉಮೇಶ್ ಗೌಡ ಅಧಿಕರಮಜಲು, ಶ್ರೀಮತಿ ಶಾಂತಿ ಮತ್ತು ಮನೆಯವರು ಕೇಳು. ನಿಮಗೆಲ್ಲರೂ ಹೃದಯಪೂರ್ವಕವಾದಂತಹ ಧನ್ಯವಾದಗಳನ್ನು ಅರ್ಪಿಸುತ್ತಾ ಮುಂದೆ ಪ್ರಾಯೋಜಕರು ಹೂವಿನ ವ್ಯವಸ್ಥೆ ಶ್ರೀಮತಿ ದೇವಿ ಗೋಪಾಲ ಬಾರಿಕೆ, ಶ್ರೀಮತಿ ದಿವ್ಯಾ ಶಶಿಧರ ಗೌಡ ಮಧ್ಯ, ತರಕಾರಿ ಶ್ರೀಮತಿ ಮಂಜುಳಾ ಸದಾನಂದ ಶಿವಾಲ, ಶ್ರೀಮತಿ ಭವಾನಿ ಬಾಲಕೃಷ್ಣ ಗೌಡ ಕೊಯ್ಲ, ಶ್ರೀಮತಿ ಕುಸುಮ ಮುದ್ಯ, ಶ್ರೀಮತಿ ಸವಿತಾ ಶ್ರೀಧರ ಪೂಜಾರಿ ನೀರಕಟ್ಟೆ, ಶ್ರೀಮತಿ ಉಷಾ ಹರೀಶ್ ಗಾಣದ ಮೂಲೆ, ಶ್ರೀಮತಿ ತುಳಸಿ ಹೃದಯಪೂರ್ವಕವಾದಂತಹ ಧನ್ಯವಾದ ಅರ್ಪಿಸ್ತಾ ಇದ್ದೀನಿ. ಹಾಗೆ ಕಾರ್ಯಕ್ರಮಕ್ಕೆ ಶುಭ ಕೋರಿರುವಂತವರು ವಸಂತ ನಾಯ್ಕ್ ಅನುಗ್ರಹ ನಿಲಯ ಗಾಣದ ಮೂಲೆ ನೀರಕಟ್ಟೆ ಜೀಪು ಮಾಲಕರು ಮತ್ತು ಚಾಲಕರು, ಮಹಾಲಿಂಗೇಶ್ವರ ಆಟೋ ಚಾಲಕರು ಮಾಲಕರು ಮನೋಜ್ ಪೂಜಾರಿ ಮಣಿಕಳ, ಹಾಗೆ ಕಾಂಚನ ಸೌಂಡ್ಸ್ ಅಂಡ್ ಲೈಟಿಂಗ್.
ಬಾರೆ ನಮ್ಮ ನೀ ತನಕ ಭಾಗ್ಯದ ದೇವಿ, ಬಾರೆ ನಮ್ಮ ನೀ ತನಕ ಭಾಗ್ಯದ ದೇವಿ, ಬಾರೆ ನಮ್ಮ ನೀ ತನಕ. ಬಾರೆ ನಮ್ಮನಿ ತನಕ ಬಹು ಕರುಣದಿಂದಲಿ ಜೋಡಿಸಿ ಕರಗಳ ಎರಗುವೆ ಚರಣಕ್ಕೆ.
ಸಂಪುಲ್ಲ ಜಾಗಿಡಿ ವೈಪುಲ್ಲ ಸೀಮೆಡಿ ಧರ್ಮನು ಮೆರೆಪಿನ.